ಈಗ ನಿನ್ನೆ ನಾನು ಘಟನೆ ನಡೆದಾಗ ಹಾವೇರಿ KDP ಇತ್ತು, ನಾನು ಹಾವೇರಿಯಲ್ಲಿದ್ದೆ. ಸಾಯಂಕಾಲ ಮೀಟಿಂಗ್ ಮುಗಿಸಿ ನಾನು ಬೆಂಗಳೂರಿಗೆ ಬೈ ರೋಡ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ನನಗೆ ಈ ಘಟನೆ ಕುರಿತು ಈ ಕಲ್ಲು ದೇಸಾಯಿ ಅವರೇ ನನಗೆ ಮಾತನಾಡಿದರು. ಬಟ್ ಇಲ್ಲಿ ಎರಡು ವಿಚಾರಗಳಿದಾವೆ. ಒಂದು, ಅವರು ಅಲ್ಲಿ ಇಸ್ಪೇಟ್ ಆಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವರ್ಷನ್ ಇದೆ, ಇನ್ನೊಬ್ರು ಬೇರೆ ಥರನೂ ಮಾತನಾಡ್ತಾ ಇದ್ದಾರೆ. ಈ ಎರಡರ ಬಗ್ಗೆ ನನಗೆ ನಿಖರವಾಗಿ ಇನ್ನೂ ಮಾಹಿತಿ ಸಿಗ್ತಾ ಇಲ್ಲ. ಅಂದರೆ ಈಗ ಇಸ್ಪೇಟ್ ಆಡಿದಾರ ಅನ್ನೋದೇ ಮೇಲ್ನೋಟಕ್ಕೆ ಇಸ್ಪೇಟ್ ಆಡ್ತಕ್ಕಂಥ ಸಂದರ್ಭದಲ್ಲಿ PSI ಅವರು ಹಿಡಿಲಿಕ್ಕೆ ಹೋಗಿದ್ದಾರೆ ಅನ್ನೋದು ಒಂದು ಮಾಹಿತಿ ಇದೆ. ಇದನ್ನು ಬಿಟ್ಟು ನಿಮಗೆ ಜಿಲ್ಲಾಧಿಕಾರಿಗಳು, SP ಅವರು ಅದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಕೊಟ್ಟಿರ್ಬೋದು. ಮತ್ತು ಇನ್ನು ಊರಿನ ಜನ ಏನು ಹೇಳ್ತಾರೆ, ನಾನು ಇನ್ನೂ ಊರಿನ ಜನರನ್ನ ಸಂಪರ್ಕ ಮಾಡಿಲ್ಲ. ಅವ್ರವ್ರ ಕುಟುಂಬಕ್ಕೆ ಹೋಗಿ ಸಂಪರ್ಕ ಮಾಡಿ ತಿಳ್ಕೊಂಡ್ಮೇಲೆ ಸಂಪೂರ್ಣವಾಗಿ ತಮಗೆ ನಾನು ತಿಳಿಸ್ತೀನಿ. ಬಟ್ ಈಗ ಮೊದಲು ಈ ಘಟನೆನೇ ಆಗಬಾರ್ದು, ಆಗಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಮತ್ತು ಆ ಕುಟುಂಬಕ್ಕೆ ಸಾಂತ್ವನ ಹೇಳತಕ್ಕಂಥದ್ದು ಭಾಳ ಅವಶ್ಯಕ. ಯಾಕೆಂದರೆ ಭಾಳ ಸಣ್ಣ ಯುವಕರು ಇದ್ದಾರೆ ಇದರಲ್ಲಿ, ಭಾಳ ಜನ. ಕೆಲವೊಬ್ರು ಮದುವೆ ಆದವ್ರು ಇದ್ದಾರೆ, ಕೆಲವೊಬ್ರು ಮದುವೆ ಆಗದೆ ಇರೋರು ಇದ್ದಾರೆ. ಅವ್ರ ಕುಟುಂಬದ ಜೊತೆ ಮಾತನಾಡಿದ ಮೇಲೆ ನನಗೇನು ಅನ್ನೋದು ಗೊತ್ತಾಗ್ತದೆ. ಅಲ್ಲಿ ತನಕ ನಿಮಗೆ ನಾನೇನು ಹೇಳಲಿಕ್ಕಾಗೋದಿಲ್ಲ.
ಕುಟುಂಬದ ಸಾಂತ್ವನ ಹೇಳ್ತೀರಿ
ಹೋಗ್ತಾ ಇದ್ದೀನಿ ಅವ್ರ ಮನೆಗೆ ಹೋಗಿ ಅವ್ರ ವಿಚಾರ ವಿನಿಮಯ ಮಾಡಿ ಮತ್ತೆ ನಿಮ್ಗೆ ಹೇಳ್ತೇನೆ. ಬಟ್ ಈ ವಿಷಯದಲ್ಲಿ ತೀರ್ಕೊಂಡವರು ತೀರ್ಕೊಂಡು ಹೋಗಿದ್ದಾರೆ, ಅವ್ರ ಕುಟುಂಬ ಸಲ್ಲಿಸ್ತಕ್ಕಂಥದ್ದು ಆ ಕುಟುಂಬದ ಜವಾಬ್ದಾರಿಯುತವಾದಂಥ ಜನರ ಜೊತೆ ನಾನು ಇರಬೇಕಾಗ್ತದೆ. ಅವ್ರು ಯಾವ ರೀತಿ ನನಗೆ ಸಹಾಯ ಮಾಡೋಕ್ಕಾಗ್ತದೆ ನಾನು ಮಾಡ್ತೇನೆ. ಸರ್ಕಾರದಿಂದ ಕೊಡ್ಲಿಕ್ಕೆ ಬರ್ತಿದ್ರೆ ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ.
ಸರ್. ಈಗ ಶೋಧ ಕಾರ್ಯಾಚರಣೆ ನಡೀತಾ ಇದೆ, ಆದರೂ ಕೂಡ 2 ಶವಗಳು ಸಿಕ್ಕಿಲ್ಲ. ನಾಳಿಂದ ಏನಾದರೂ ಹೆಚ್ಚಿನ
ಸಿಗ್ತವೆ, ಅದೇನು ಸಮಯ ಮುಗಿದ ಮೇಲೆ ತಾನೇ ಸಿಗ್ತವೆ. ಮತ್ತು ಅದರಲ್ಲಿ ಯಾರಿಗೆ ಈ ಸೈಡ್ ಬರ್ತಕ್ಕಂಥ ಶಕ್ತಿ ಇದೆ ಅವ್ರು ಬರ್ತಕ್ಕಂಥ ಪ್ರಯತ್ನ ಮಾಡಿ ಹೊರಗೆ ಬಂದಿದ್ದಾರೆ. ಯಾರಿಗೆ ಈಸ್ ಬರ್ತಿರ್ಲಿಲ್ಲ ಅಥವಾ ಅವರು ಆತಂಕಕ್ಕೊಳಗಾಗಿ ಕೂಡ ಮುಳುಗಿರ್ತಕ್ಕಂಥದ್ದು ಇರ್ತದೆ. ಅದನ್ನ ಈಗ ಬರ್ಬೋದು, ಶವಗಳು ಇವತ್ತೇ ಬರ್ಬೋದು ಅಥವಾ ನಾಳೆ ಬೆಳಿಗ್ಗೆ ಬರ್ಬೋದು.
ಈಗ ಇದು ಮುಖ್ಯವಾಗಿ ನಡೆದಿದ್ದು ಗ್ಯಾಮ್ಲಿಂಗ್ ವಿಚಾರವಾಗಿ.
ಬಂದಮೇಲೆ
ಜಿಲ್ಲೆಯಲ್ಲಿ ಗ್ಯಾಮ್ಲಿಂಗ್ ಭಾಳ ವ್ಯಾಪಕವಾಗಿ ನಡೆದಿದೆ ಸರ್, ಯಾಕೆ ತಡೆ ಆಗ್ತಾ ಇಲ್ಲ?
ನೋಡಿ, ಗ್ಯಾಮ್ಲಿಂಗ್ ಬಗ್ಗೆ ನನಗೆ ಜನ ಸಾಕ್ಷಿ ಸಮೇತ ಒದಗಿಸಂಗಿಲ್ಲ. ನಾನು ಭಾಳ ಸರ್ತಿ ಕೋಲಾರದಲ್ಲಿ ಕೆಲವೊಬ್ಬರು ಬಲಾಢ್ಯರು ಆಡಿಸ್ತಾರಂತಕ್ಕಂಥ ಮಾಹಿತಿ ಇತ್ತು. ಆ ಮಾಹಿತಿ ನಾನು IG ಅವ್ರ ಜೊತೆ ಹಂಚ್ಕೊಂಡಿದ್ದೆ, SP ಅವ್ರಿಗೂ ಕೂಡ ತಿಳಿಸಿದ್ದೆ ನಾನು ಒಂದು ಸರ್ತಿ. ಆ ಥರ ಆದರೆ ನಾಳೆ ಮಕ್ಕಳು ಕೆಡ್ತವೆ, ಯಾರೇ ಬಲಾಢ್ರಿದ್ರು ಅವ್ರ ಮೇಲೆ ಕ್ರಮ ಕೈಗೊಳ್ರಿ, ಇಂಥ ಕೆಲಸಕ್ಕೆ ಯಾರೂ ಕೂಡ ಪ್ರೇರಣೆ ಕೊಡಬಾರ್ದು ಅಂತಕ್ಕಂಥ ಮಾತು ಭಾಳ ದಿವಸ ಹಿಂದೆ ನಾನು IG ಅವ್ರಿಗೆ ಮಾತನಾಡಿದ್ದೆ. ಅದ್ರ ಬಗ್ಗೆ ನೋಡೋಣ ಇನ್ನು ನಿಖರವಾಗಿ, ಯಾಕಂದರೆ ಯಾರೇ ಆಡಿಸಿದ್ರು ಕೂಡ ಆಡಿಸ್ಬಾರ್ದಂಥ ಕೆಲಸ ಮಾಡತಕ್ಕಂಥದ್ದು ಘಟನೆ ನಿಜವಾಗ್ಲೂ ಸಮಾಜದಲ್ಲಿ ತಲೆ ತಗ್ಗಿಸ್ತಕ್ಕಂಥ ಘಟನೆ ಅದು.
Thank you sir.
Right.
ಜೊತೆಗೆ ಏನಂದ್ರೆ PSR ಇದೇ ರೀತಿ ಅನೇಕ ವಿಷಯಗಳಲ್ಲಿ, ಅಂದರೆ ಈ ರೀತಿ ಏನು ಜೂಜಾಟ ಇರಲಿ, ಅನೇಕ ವಿಷಯಗಳಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ರು. ಇದೇ ರೀತಿ ದುಡ್ಡಿನಿಂದ ಬಿದ್ದಿದ್ದಕ್ಕೆ ಇವತ್ತು ನಮ್ಮ 5 ಜನ ಮಕ್ಕಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ ಅಂತೇಳಿ ಕುಟುಂಬಸ್ಥರು ಆರೋಪ ಮಾಡ್ತಾರೆ. ಅವ್ರ ಮೇಲೆ ದೂರು ಕೂಡ ಕೊಡ್ತೇವೆ ಅಂತೇಳಿ ಹೇಳ್ತಾರೆ.
ಕೊಟ್ಟರೆ ತನಿಖೆ ಅಂತೂ ಮಾಡಿಸ್ತೀವಿ, ಅವ್ರು ಕೊಡದೇ ಇದ್ರೂ ತನಿಖೆ ಮಾಡಿಸ್ತೀವಿ. ಯಾಕೆಂದರೆ PSI ಅವರು ಬಲಾಢ್ರಿದ್ದವರು ಆಡಿದಾಗ ಹಿಡಿದೇ ಹೋದರೆ ಈ ಸಣ್ಣ ಪುಟ್ಟ ಜನ ಈ ಸಣ್ಣ ಎಲ್ಲೋ ಹಂತಲ್ಲಿ ಇಂತಲ್ಲಿ ಕುಂತು ಆಡ್ತಕ್ಕಂಥದ್ದು ಸ್ವಾಭಾವಿಕ. ಯಾಕಂದರೆ ಒಬ್ಬರು ಬಲಾಢ್ರು ಆಡಿಸ್ತಾರಂದ್ರೆ ಸಣ್ಣವರು ಆಡ್ತಾರೆ. ಅದು ಯಾರೇ ಇದ್ರೂ ಕೂಡ ತನಿಖೆ ಮಾಡಿದ ಮೇಲೆ ಅದು ಹೊರಗೆ ಬರ್ತದೆ. ತನಿಖೆ ಮಾಡ್ತಾರೆ ಅನ್ನತಕ್ಕಂಥ ನಿರೀಕ್ಷೆ ನಾನು ಇಟ್ಕೊಂಡಿದ್ದೀನಿ. ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಕೂಡ ಗಮನಕ್ಕೆ ನಾನು ತಂದಿದ್ದೀನಿ ಈ ವಿಷಯ.
ಸರ್, ಯಾವ ರೀತಿ ತನಿಖೆ ಮಾಡಿರ್ತಾರೆ ಸರ್?
ಅದು ಪೊಲೀಸರಿಗೆ ಬಿಟ್ಟಿದ್ದು, ಅವ್ರು ತನಿಖೆ ಮಾಡಬೇಕಲ್ವ. ಯಾವುದೇ ರೀತಿ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಪೊಲೀಸರಿಗಿದೆ. ಜಿಲ್ಲಾ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಅವ್ರು ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಆ ವರದಿ ಬಂದ ಮೇಲೆ ನಿಮ್ಮ ಇದ್ರಿಗೆ ನಾನು ಹಂಚ್ಕೊಡ್ತೀನಿ.
Yes sir.